ರೋಹನ್ ಲೈಫ್ ಡೇಂಜರಲ್ಲಿದೆ ಅಂತ ಸಿದ್ಧಾರ್ಥ್ಗೆ ವಾರ್ನ್ ಮಾಡಿದ aira ಕೂಡ್ಲೆ ಕ್ಯಾಬ್ ಹತ್ತಿ ಇಂದಿರಾನಗರದಲ್ಲಿದ್ದ ಹೆಲ್ತ್ ಕೇರ್ ಹಾಸ್ಪಿಟಲ್ಗೆ ರೀಚ್ ಆದ್ಲು. ಶರು ಅತ್ತೆ ಆ ಆಸ್ಪತ್ರೆ ವಾರ್ಡಲ್ಲಿದ್ರು. ಅವ್ರ ಜೊತೆ ಅವ್ರ ಗಂಡ, ತನ್ನಪ್ಪ ಸೂರ್ಯಪ್ರಕಾಶ್, ತನ್ ಮಲತಾಯಿ ಮತ್ತು ಸ್ವಪ್ನ ಇರ್ತಾರೆ ಅಂತ ಅವಳು ಗೆಸ್ ಮಾಡಿದ್ಲು. aira ಡೋರ್ ಓಪನ್ ಮಾಡಿ ವಾರ್ಡ್ ಒಳಗಡೆ ಬಂದಾಗ ಅವಳಪ್ಪ ಸೂರ್ಯಪ್ರಕಾಶ್ ಅಲ್ಲೇ ಕೂತಿದ್ರು. ಐರಾನ್ ಕಂಡ ತಕ್ಷಣವೇ ಅವ್ರ ಕೋಪ ಡಬಲ್ ಆಯ್ತು. aira, ನಿಂಗೆ ನಿಮ್ಮತ್ತೆ ಬೇಕು ಅಂದ್ರೆ ನಿನ್ ಕಂಪ್ನಿನ ಸ್ವಪ್ನ ಹೆಸ್ರಿಗೆ ಟ್ರಾನ್ಸ್ಫರ್ ಮಾಡು. ನಿನ್ನೆ ನೀನ್ ಮಾಡಿರೋ ತಪ್ಪಿಂದ ನಿನ್ ತಂಗಿ ಜೀವನ ಹಾಳಾಗ್ತಿತ್ತು. ಅವಳು ಎಷ್ಟು ನೊಂದ್ಕೊಂಡ್ಲು ಅಂತ ಗೊತ್ತಾ? ಅವಳ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ರೂಡಾಗಿ ಹೇಳಿದ್ರು ಸೂರ್ಯಪ್ರಕಾಶ್. aira ರಿಪ್ಲೈ ಮಾಡ್ಬೇಕು ಅಂದ್ಕೊಂಡ್ಲು. ಆದ್ರೆ ಅವಳಿಗಿಂತ ಮೊದ್ಲೇ ಬೆಡ್ ಮೇಲೆ ಮಲ್ಗಿದ್ದ ಶರು ಅತ್ತೆ ಕಣ್ ತೆರೆದು ರಿಪ್ಲೈ ಮಾಡಿದ್ರು. ಅಣ್ಣ, ನಿಂಗ್ ಮನುಷ್ಯತ್ವ ಅನ್ನೋದಿಲ್ವಾ? ನನ್ ನಿನ್ ಸ್ವಂತ ತಂಗಿ, ನನ್ ಜೀವ ತೆಗಿಬೇಕು ಅಂದ್ಕೊಂಡಿದೀಯಲ್ಲ, ಯಾಕ್ ಹಿಂಗಾದೆ ನೀನು ಅಂತ ಹೇಳಿದ್ರು ಶರು ಅತ್ತೆ. aira ಅವ್ರ ಕಡೆ ನೋಡಿದ್ಲು. ಅವಳ ಮನಸ್ಸಿಗೆ ತುಂಬಾ ನೋವಾಯ್ತು. ಅತ್ತೆ, ನಿಮ್ಮನ್ ಈ ಪರಿಸ್ಥಿತಿಲ್ ನೋಡ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ. ನಿಮ್ಗೆ ಹುಷಾರಿಲ್ಲ ಅಂತ ನಂಗ್ ಯಾಕ್ ಮೊದ್ಲೇ ಹೇಳಲಿಲ್ಲ ಅಂತ ಬೇಸರದಲ್ಲಿ ಅವಳು ಕೇಳಿದ್ಲು. ಐರಾನ ಕಣ್ಮುಚ್ಚದೆ ನೋಡ್ತಿದ್ ಶರು ಅತ್ತೆ ಕ್ಷೀಣ ಧ್ವನಿಲಿ ಐರಾನ ವಸು ಅಂತ ಕರೆದ್ರು. ಸ್ಲಿಮ್ ಆಗಿ ಬ್ಯೂಟಿಫುಲ್ ಆಗಿದ್ದ aira ಈಗ ಅವಳಮ್ಮ ವಸುಂಧರ ತರ ಕಾಣಿಸ್ತಿದ್ಲು. ಅತ್ತೆ, ನನ್ ವಸುಂಧರ ಅಲ್ಲ, ಅವ್ರ ಮಗಳು aira ಅಂತ ಸಾಫ್ಟ್ ವಾಯ್ಸಲ್ಲಿ ಹೇಳಿದ್ಲು. ಐರಾನ ನಂಬೋಕಾಗ್ತಿಲ್ಲ, ನಿನ್ನ ಈ ರೀತಿ ನೋಡಿ ನಂಗ್ ತುಂಬಾ ಖುಷಿ ಆಯ್ತು ಮಗಳೇ ಅಂತ ಶರು ಅತ್ತೆ ಸಂತೋಷದಿಂದ ಹೇಳಿದ್ರು. ಅವ್ರಿಗ್ ಜಾಸ್ತಿ ಮಾತಾಡೋಕ್ ಆಗ್ತಿರ್ಲಿಲ್ಲ. ಅವರು ಟಯರ್ಡ್ ಆಗಿ ಮತ್ತೆ ಕಣ್ಮುಚ್ಕೊಂಡು ಮಲ್ಕೊಂಡ್ರು. ಚಿಕ್ಕವಳಿದ್ದಾಗ ಐರಾನ ಶರು ಅತ್ತೆ ತುಂಬಾ ಚೆನ್ನಾಗ್ ನೋಡ್ಕೊಂಡಿದ್ರು. ಅದಕ್ಕೆ aira ಹೇಗಾದ್ರೂ ಸರಿ ಅವರನ್ನ ಉಳಿಸ್ಕೊಳ್ಳೇಬೇಕು ಅಂತ ಸ್ಟ್ರಾಂಗ್ ಡಿಸಿಷನ್ ತಗೊಂಡ್ಲು. ಅವಳು ಏನೋ ಸೀರಿಯಸ್ ಆಗಿ ಯೋಚಿಸ್ತಾ ನಂತರ ತನ್ನ ಫೋನಿಂದ ರಿಪೋರ್ಟ್ಸ್ ಫೋಟೋಸ್ ತೆಗೆದ್ಲು. ನಂತರ ಅಲ್ಲಿದ್ದ doctor Shriram phone number save ಮಾಡ್ಕೊಂಡ್ಲು. ಕೂಡ್ಲೆ ಎದ್ನಿಂತು, ನಾನ್ ಮತ್ತೆ ಬರ್ತೀನಿ ಶರು ಅತ್ತೆ, ಸ್ವಲ್ಪ ಕೆಲ್ಸ ಇದೆ, ನೀವ್ ರೆಸ್ಟ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಸೂರ್ಯಪ್ರಕಾಶ್ ಮತ್ತೆ ಅವ್ರ ಹೆಂಡ್ತಿ ಇಬ್ರೂ ಶಾಕ್ ಆಗಿದ್ರು. ಅವ್ರ ಕಣ್ ಮಿಟುಕ್ಸೋದ್ರೊಳಗೆ ಅವಳಲ್ಲಿಂದ ಮಾಯ ಆಗಿದ್ಲು. ಇತ್ತ ವಾರ್ಡಿಂದ ಆಚೆ ಬಂದಿದ್ Aira health care hospital senior doctor Shriram ಜೊತೆ ಮಾತಾಡ್ತಿದ್ಲು. ಯಾಕಂದ್ರೆ ಐರಾಗೆ ಸತ್ಯಕ್ಕೆ ತನ್ನ ನಿಜವಾದ ಐಡೆಂಟಿಟಿ ಯಾರಿಗೂ ತೋರ್ಸೋಕೆ ಇಷ್ಟಪಡ್ಲಿಲ್ಲ. ಹಾಗಾಗಿ ತಾನು ಡಾಕ್ಟರ್ ಸಂಯುಕ್ತ ಅಂತಾನೆ ಪರಿಚಯ ಮಾಡ್ಕೊಂಡ್ಲು. ಅಲ್ದೆ ಅಮೆರಿಕದಲ್ಲಿ ತಾನ್ ಯಾವ ಆಸ್ಪತ್ರೆಯಲ್ಲಿ ಕೆಲ್ಸ ಮಾಡ್ತಿರೋದು, ತನ್ ಸ್ಪೆಷಲೈಸೇಷನ್ ಯಾವ್ದು ಅನ್ನೋದ್ನೆಲ್ಲ aira ಡೀಟೇಲ್ ಆಗಿ ಶ್ರೀರಾಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ಲು. ಶ್ರೀರಾಮ್ ಕೂಡ ಶರು ಅವ್ರ ಓವರ್ ಆಲ್ ಹೆಲ್ತ್ ಕಂಡೀಷನ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ರು. ಫೈನಲಿ aira ಸರ್ಜರಿಗೆ ಒಪ್ಕೊಂಡಿದ್ದೀನಿ, ಆಪರೇಷನ್ಗೆ ಬೇಕಾಗಿರೋ ಮಟೀರಿಯಲ್ಸ್ ಎಲ್ಲ ರೆಡಿ ಮಾಡಿ ಅಂತ ಕೇಳ್ಕೊಂಡ್ಲು. ಆದ್ರೆ ಡಾಕ್ಟರ್ ಶ್ರೀರಾಮ್ aira ಮುಂದೆ ಒಂದ್ ಕಂಡೀಷನ್ ಇಟ್ರು. ಇದೊಂದು ರೇರೆಸ್ಟ್ ಆಫ್ ರೇರ್ ಸರ್ಜರಿ ಆಗಿರೋದ್ರಿಂದ ಈ ಸರ್ಜರಿನ ವಿಡಿಯೋ ರೆಕಾರ್ಡ್ ಮಾಡ್ತೀವಿ, ಅಲ್ದೆ ಮೆಡಿಕಲ್ ಸ್ಟೂಡೆಂಟ್ಸ್ಗೆ ಲೈವ್ ಆಗಿ ಪ್ರಸಾರ ಮಾಡ್ತೀವಿ, ಮತ್ತೆ ಸರ್ಜರಿ ನೋಡೋದಕ್ಕೆ ಹಲವು ಡಾಕ್ಟರ್ಸ್ ಕೂಡ ಆಪರೇಷನ್ ಥಿಯೇಟರ್ಗೆ ಬರ್ತಾರೆ ಅಂತ ಹೇಳಿದ್ರು. ಶರು ಅತ್ತೆ ಉಳ್ಕೊಂಡ್ರೆ ಸಾಕು ಅಂತ ಅಂದ್ಕೊಂಡು ಡಾಕ್ಟರ್ ಶ್ರೀರಾಮ್ ಹೇಳಿದ ಕಂಡೀಷನ್ಗೆಲ್ಲ ಒಪ್ಕೊಂಡ್ಲು aira. ಶರು ಅತ್ತೆನ ಮೀಟ್ ಮಾಡಿ ಸ್ವಲ್ಪ ಸಮಾಧಾನ ಮಾಡಿ ಹೋಗ್ಬೇಕು ಅಂದ್ಕೊಂಡು ವಾರ್ಡ್ ಕಡೆ ಹೆಜ್ಜೆ ಹಾಕಿದ್ಲು aira. ಇಷ್ಟೊತ್ತಿಗಾಗ್ಲೇ ಅವಳಪ್ಪ ಮತ್ತೆ ಚಿಕ್ಕಮ್ಮ ಅಲ್ಲಿಂದ ಹೋಗಿರ್ತಾರೆ ಅಂತ ಅಂದ್ಕೊಂಡು ವಾರ್ಡ್ ಹತ್ರ ಬಂದ್ಲು. ಆದ್ರೆ ಅಲ್ಲೊಂದ್ ಡ್ರಾಮಾನೇ ಕ್ರಿಯೇಟ್ ಆಗಿತ್ತು. ಶರು, ನಮ್ ಸ್ವಪ್ನ ಒಳ್ಳೆ ಕಾಲೇಜಲ್ಲಿ MBBS ಓದ್ತಿದ್ದಾಳೆ, ಹಾಗಾಗಿ ಅವಳಿಗೆ ತುಂಬಾ ಡಾಕ್ಟರ್ಸ್ ಪರಿಚಯ ಇರುತ್ತೆ. ಸ್ವಪ್ನ ನಿನಗೋಸ್ಕರ ಅಮೇರಿಕದಿಂದ ಒಳ್ಳೆ ಡಾಕ್ಟರ್ಸ್ನ ಫೈಂಡ್ ಔಟ್ ಮಾಡಿ ಕರ್ಸೋಕ್ಕೂ ಸಿದ್ಧ ಇದ್ದಾಳಂತೆ. ಆದ್ರೆ ನೀನ್ ನೋಡು, ನಿಂಗ್ ನಮ್ ಸ್ವಪ್ನ ಮೇಲೆ ಒಂದಿಷ್ಟು ಪ್ರೀತಿ ಇಲ್ಲ. ಆ ಆಯ್ರಾಗೆ ಈ ಫಾರ್ಮಸಿ ಕಂಪ್ನಿ ರಗಳೆ ಯಾಕೆ? ನಮ್ ಸ್ವಪ್ನ ಡಾಕ್ಟರ್ ಆಗೋಳು, ಅವಳು ಆ ಫಾರ್ಮಸಿ ಕಂಪ್ನಿ ನಡೆಸ್ಲಿ ಅನ್ನೋದಷ್ಟೇ ನಮ್ಮ ಆಸೆ. ಅದಕ್ಕೆ ನೀನ್ aira ಹತ್ರ ಮಾತಾಡ್ಬೇಕು. ಅವಳ ಕಂಪ್ನಿನ ಸ್ವಪ್ನ ಹೆಸ್ರಿಗೆ ಮಾಡೋ ಥರ ಬುದ್ಧಿ ಹೇಳು. ಅವಳಿಗ ಕಂಪ್ನಿ ಇಂಪಾರ್ಟೆಂಟಾ ಇಲ್ಲ ನೀನ್ ಇಂಪಾರ್ಟೆಂಟಾ ಅಂತ ಕೇಳು ಅಂತ ತುಂಬಾ ಕಾಳಜಿ ಇರೋ ಥರ ಕೇಳಿದ್ರು ಸೂರ್ಯಪ್ರಕಾಶ್. ಡೋರಲ್ ನಿಂತು ಇದನ್ನ ನೋಡ್ತಿದ್ದ aira ಕಣ್ಣಲ್ಲಿ ತಣ್ಣನೆ ನೋಟ ಇತ್ತು. ಅಷ್ಟ್ರಲ್ಲೇ ಆಯ್ರಾನ ಸೈಡಿಗ್ ತಳ್ತಾ ಒಬ್ಬ ವ್ಯಕ್ತಿ ವಾರ್ಡ್ ಎಂಟರ್ ಆದ್ರು. ಅವರು ಶರು ಗಂಡ ಗೋಪಾಲ್ ಆಗಿದ್ರು. ಗೋಪಾಲ್ ಅವ್ರಿಗೆ ಇಲ್ಲಿ ಏನ್ ನಡೆದಿರ್ಬೋದು ಅನ್ನೋ ಕಲ್ಪನೆ ಇತ್ತು. ಅವರು ಸಿಟ್ಟಲ್ಲಿ, ಏಯ್ ನಡೀರಿ ಎಲ್ರೂ ಇಲ್ಲಿಂದ, ನಿಮ್ ಸಹಾಯ ನಮಗ್ ಬೇಕಾಗಿಲ್ಲ. ಶರು, ಇಂಥವ್ರ ಜೊತೆ ನಮ್ಗೇನೂ ಸಂಬಂಧ ಇಲ್ಲ. ಅಣ್ಣ ಅಣ್ಣನ್ ಮಕ್ಳು ಅಂತ ನೀನ್ ನಿನ್ ಜೀವ್ನನ ಇವ್ರಿಗೋಸ್ಕರ ಮೀಸ್ಲಿಟ್ಟೆ. ಆದ್ರೆ ಇವ್ರು ಥೂ, ಕೃತಜ್ಞತೆ ಇಲ್ದೋರು. ಮೊದಲ್ ಹೋಗಿ ಇಲ್ಲಿಂದ, ಗೆಟ್ ಲಾಸ್ಟ್ ಅಂತ ಜೋರಾಗ್ ಕೂಗಿದ್ರು. ಇದ್ನ ಕೇಳಿ ಸೂರ್ಯಪ್ರಕಾಶ್, ಅಶ್ವಿನಿ, ಸ್ವಪ್ನ ಹೆದ್ರಿ ಅಲ್ಲಿಂದ ಆಚೆ ಹೋದ್ರು. ಬಾಗ್ಲಲ್ಲಿ ನಿಂತಿದ್ದ ಆಯ್ರಾನ ಒಮ್ಮೆ ಕಿಕ್ಕರ್ಸಿ ನೋಡಿದವ್ರೆಲ್ರೂ ಏನೂ ಮಾತಾಡ್ದೆ ಮುಂದೆ ಹೋದ್ರು. ಡೋರಲ್ಲಿ ನಿಂತಿದ್ದ aira ಒಳಗ್ ಬಂದ್ಲು. ಅವಳು ಆಪರೇಷನ್ ವಿಷಯ ಹೇಳ್ಬೇಕು ಅಂತ ಮಾವ ನಾನು ಅಂತ ಏನೋ ಹೇಳೋಕ್ ಹೊರಟ್ಲು. ಆದ್ರೆ ಗೋಪಾಲ್ ಮೊದ್ಲೇ ಕೋಪದಲ್ಲಿದ್ರು. ಅವ್ರ ಕಣ್ಣು ರೆಡ್ ಆಗಿತ್ತು. ಆಯ್ರಾನ ನೋಡಿ ಅವ್ರ ಹುಬ್ಬು ಗಂಟಿಕ್ತು. ನಿಂಗೇನ್ ಸೆಪ್ರೇಟಾಗಿ ಹೇಳ್ಬೇಕಾ? ನಿಮ್ಮೆಲ್ಲರ್ದು ಒಂದೇ ರಕ್ತ, ನೀನು ಅವ್ರ ಹಾಗೆ ಕೃತಜ್ಞತೆ ಇಲ್ದೋಳು, ಮೊದ್ಲು ಆಚೆ ಹೋಗು ಅಂತ ಮಾವ ಜೋರ್ ಮಾಡ್ದ. ಆ ಕ್ಷಣದಲ್ಲಿ ಅಲ್ಲಿ ಗಲಾಟೆ ಆದ್ರೆ ಶರು ಅತ್ತೆಗೆ ಸಮಸ್ಯೆ ಆಗತ್ತೆ ಅಂತ ಡಾಕ್ಟರ್ ಆಗಿದ್ದ ಆಯ್ರಾಗೆ ತಿಳಿದಿತ್ತು. ಅಷ್ಟ್ರಲ್ಲಾಗ್ಲೇ ಈ ಗಲಾಟೆ ಅಲ್ಲಿ ಓಡಾಡ್ತಿದ್ದವ್ರನ್ನೆಲ್ಲ ಅಟ್ರಾಕ್ಟ್ ಮಾಡ್ತಿತ್ತು. ಕ್ಯೂರಿಯಸ್ಸಿಂದ ಜನ್ರು ಇವ್ರ ಕಡೆನೇ ಗಮನ ಕೊಡೋದಕ್ ಶುರು ಮಾಡಿದ್ರು. ಇದ್ನ ನೋಡಿ aira ಏನೂ ಮಾತಾಡ್ದೆ ಹೊರಗಡೆ ಬಂದ್ಲು. aira ಏನೋ ಯೋಚಿಸ್ತಾ ಪ್ರಿಯಾ ನಂಬರ್ಗೆ ಮೆಸೇಜ್ ಮಾಡೋದಕ್ ಸ್ಟಾರ್ಟ್ ಮಾಡಿದ್ಲು. ಪ್ರಿಯಾ ಸೂರ್ಯಪ್ರಕಾಶ್ ಮನೇಲಿ ಕೆಲ್ಸಕ್ಕಿದ್ದ ಹುಡ್ಗಿ. ಇತ್ತೀಚೆಗಷ್ಟೇ ಸ್ವಪ್ನ ಪ್ರಿಯಾಗೆ ಎಲ್ರ ಎದುರು ಅವಮಾನ ಮಾಡಿ ಕಪಾಳಕ್ ಹೊಡೆದಿದ್ಲು. ಆ ದಿನಾನೇ aira ಮಾತ್ ಕೇಳಿ ಪ್ರಿಯಾ ಕೆಲ್ಸ ಬಿಟ್ಟಿದ್ಲು.
ಪ್ರಿಯಾ, ಶರು ಅತ್ತೆ ಹೆಲ್ತ್ ಕೇರ್ ಸೆಂಟರಲ್ಲಿದ್ದಾರೆ. ಅವರಿಗೆ ಒಬ್ಬ ಕೇರ್ ಟೇಕರ್ ಅಗತ್ಯ ಇದೆ. ನೀನು ಇವತ್ತಿಂದಲೇ ಅವ್ರಿಗೆ ಹೆಲ್ಪ್ ಮಾಡು. ನಾನು ನಿನ್ನ ಕಳಿಸ್ದೆ ಅಂತ ಯಾರಿಗೂ ಹೇಳ್ಬೇಡ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿದ್ಲು. ಅತ್ತ ಆಸ್ಪತ್ರೆ ಆಚೆ ನಿಂತಿದ್ ಮಿಸ್ಟೀರಿಯಸ್ ಕಾರ್ನವ್ರಿಗೆ ವಾರ್ಡ್ ಕೆಲ್ಸದವನು ಅಲ್ಲಿ ನಡ್ದಿದ್ನೆಲ್ಲ ವಿವರಿಸ್ತಾ ಇದ್ದ. ಆ ಕಾರಲ್ಲಿದ್ದಿದ್ದು ಬೇರೆ ಯಾರೂ ಅಲ್ಲ, ಖುದ್ದು ಸಿದ್ಧಾರ್ಥ್ ಭರದ್ವಾಜ್ ಮತ್ತವನ ಸೆಕ್ರೆಟ್ರಿ. ಹೋಟೆಲ್ನಿಂದ ಬರೋವಾಗ aira ರೋಹನ್ ಜೀವಕ್ಕೆ ಅಪಾಯ ಇದೆ ಅಂತ ವಾರ್ನ್ ಮಾಡಿದ್ದು ಕೇಳಿ ಸಿದ್ಧಾರ್ಥ್ಗೆ ಗಾಬರಿ ಆಗಿತ್ತು. ಅವನಿಗೆ aira ಮೇಲೆ ಅನುಮಾನನೂ ಇತ್ತು. ಅದಕ್ಕೆ ಅವನು ಕೂಡ್ಲೆ ತನ್ನ ಕ್ಲೈಂಟ್ಸ್ನೆಲ್ಲ ಕಳಿಸ್ಕೊಟ್ಟು aira ಕೂತಿದ್ ಕ್ಯಾಬ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದ. ಆಸ್ಪತ್ರೆಗ್ ಬಂದಿಳ್ದ ಸೆಕ್ರೆಟ್ರಿ ಆ ವಾರ್ಡ್ ಬಾಯ್ ಎಲ್ಲಾ ವಿಷಯನೂ ಕಲೆಕ್ಟ್ ಮಾಡೋದಕ್ ಹೇಳಿ ಒಂದಿಷ್ಟ್ ಲಂಚ ಕೊಟ್ಟಿದ್ದ. ವಾರ್ಡ್ ಕೆಲ್ಸದವನು ಇವ್ರಿಗೆಲ್ಲಾ ವಿಷಯ ಮುಟ್ಸಿ ಆಸ್ಪತ್ರೆ ಕಡೆ ಹೋಗ್ತಿದ್ದಂಗೆನೆ ಆಸ್ಪತ್ರೆ ಗೇಟಿಂದ ಪಾಶ್ ಆಗಿರೋ ಒಂದು BMW car ಮುಂದೆ ಹೋಯ್ತು. ಅದ್ನ ನೋಡಿ ಸಿದ್ಧಾರ್ಥ್ ಸೆಕ್ರೆಟರಿ ಅಂದ, ಸರ್, ಇವ್ರು ಯಾರು ಅಂತ ಗೊತ್ತಾ ನಿಮ್ಗೆ? ಶರ್ಮಾ ಫ್ಯಾಮಿಲಿ ಅವರು, ಒಂಥರ ವಿಚಿತ್ರ ಜನ. ನಂಗಂತೂ ಆ aira ಅನ್ನೋ ಹುಡುಗಿ ಮಿಸ್ಟೀರಿಯಸ್ ಆಗಿ ಕಾಣಿಸ್ತಾಳೆ ಸರ್. ಮೊನ್ನೆ ಪ್ರೀತಮ್ ಸರ್ ಮತ್ತೆ ನಾನು ಅವ್ರ ಬಗ್ಗೆ ವಿಷಯ ಕಲೆಕ್ಟ್ ಮಾಡೋಕ್ ಹೋಗಿದ್ವಿ ಅಂತ ಸೆಕ್ರೆಟರಿ ಅಂದ. ಗೊತ್ತು, ನಾನೇ ಹೇಳಿದ್ದೆ ಪ್ರೀತಮ್ಗೆ, ಬಟ್ ಅವ್ನಿನ್ನೂ ನಂಗೆ ಅಪ್ಡೇಟ್ಸ್ ಕೊಟ್ಟಿಲ್ಲ ಅಂತ ಸೀರಿಯಸ್ ಆಗಂದ. ಅವ್ರು ಮರ್ತಿರ್ಬೇಕು ಸರ್, ಆಕ್ಚುಲಿ ಆ ಲೇಡಿ aira ಶರ್ಮಾ ಅಂತ. ಇಲ್ ನಿಂತಿದಾರಲ್ಲ ಸೂರ್ಯಪ್ರಕಾಶ್, ಅವ್ರ ಮೊದಲನೇ ಹೆಂಡ್ತಿ ಮಗಳು. ಮೊದ್ಲು ತುಂಬಾ ದಪ್ಪ ಇದ್ಲಂತೆ, 120 ಕೆಜಿಗೂ ಮೇಲ್ ವೇಟ್ ಇದ್ಲಂತೆ ಸರ್. ರಾವ್ ಫ್ಯಾಮಿಲಿ ಜೊತೆ ಮದುವೆ ಮಾತುಕತೆ ನಡೆದು ಎಂಗೇಜ್ಮೆಂಟ್ ಕೂಡ ಆಗಿತ್ತಂತೆ. ಆಮೇಲ್ ನೋಡಿದ್ರೆ ಈ ಹುಡುಗಿ ಪ್ರೆಗ್ನೆಂಟ್ ಆಗಿದ್ಲಂತೆ. ಈಗ ವಾರ್ಡ್ ಬಾಯ್ ಹೇಳಿದ ವಿಚಾರಕ್ಕೂ ನಾವ್ ಕಲೆಕ್ಟ್ ಮಾಡಿದ ಇನ್ಫಾರ್ಮೇಶನ್ನು ಸೇಮ್ ಇದೆ. ಬಟ್ ಸರ್, ವಿಚಿತ್ರ ಅಂದ್ರೆ ಈ ಆಯ್ರಾಗೆ ತನ್ಗ್ ಹುಟ್ಟಿದ ಮಕ್ಳಿಗ್ ಅಪ್ಪ ಯಾರು ಅಂತಾನೆ ಗೊತ್ತಿಲ್ವಂತೆ ಅಂತ ನಕ್ಕ. ಸೆಕ್ರೆಟರಿ ಹೇಳಿದ್ ಲಾಸ್ಟ್ ಲೈನ್ ಕೇಳಿ ಸಿದ್ಧಾರ್ಥ್ಗೆ ಆಶ್ಚರ್ಯ ಆಯ್ತಾದ್ರೂ ಅವನು aira ಬಗ್ಗೆ ಹಾಗ್ ಹೇಳ್ ನಕ್ಕಿದ್ ಕೇಳಿ ಸಿಟ್ ಬಂತು. ಸಿದ್ಧಾರ್ಥ್ ಸಿಟ್ಟಲ್ಲಿ ತನ್ ಸೆಕ್ರೆಟರಿನ ನೋಡ್ತಾ, ನಾಲ್ಗೆ ಬಗ್ಗೆ ಪ್ರಜ್ಞೆ ಇರ್ಲಿ, ಅದು ಅಪಹಾಸ್ಯ ಮಾಡೋ ವಿಷ್ಯ ಅಲ್ಲ ಅಂದ. ಸೆಕ್ರೆಟರಿ ಅವಮಾನ ಆದಂಗಾಗಿ ಸಾರಿ ಅಂದ. ಅದೇ ಟೈಮಲ್ಲಿ aira ಆಸ್ಪತ್ರೆ ಗೇಟಿಂದ ಆಚೆ ಬಂದ್ಲು. ತನ್ ಕಾರಲ್ ಕೂತಿದ್ ಸಿದ್ಧಾರ್ಥ್ ಟಿಂಟೆಡ್ ಗ್ಲಾಸ್ ಮೂಲಕ ಆಯ್ರಾನ ನೋಡ್ತಾ ಇದ್ದ. aira ಕೂದ್ಲು ಗಾಳಿಗ್ ಹಾರ್ತಾ ಇದ್ವು. ಅವಳು ಡೀಪ್ ಆದ ಯೋಚನೆಲಿ ಮುಳುಗಿದ್ಲು. ಸಿದ್ಧಾರ್ಥ್ಗೆ aira ತುಂಬಾ ಮಿಸ್ಟೀರಿಯಸ್ ಪರ್ಸನ್ ಅನ್ಸೋಕೆ ಶುರುವಾಯ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.